ಎಸ್ ಎನ್ ಮಂಜುನಾಥ್ ವಕೀಲರಿಗೆ ನಮಸ್ಕಾರ.
ನಮಸ್ಕಾರ. ಅವರು ನ್ಯಾಯಾಧೀಶರನ್ನ ದೇವರ ನಂತರದ ಸ್ಥಾನದಲ್ಲಿಟ್ಟು ನೋಡ್ತಾರೆ. ಹಾಗಾದ್ರೆ ಇವತ್ತೆಲ್ಲರೂ ಸರಿಯಾಗ್ಬಿಟ್ಟಿದಾರ, ನೀವು ಸುಮ್ಮನೆ ಇದ್ದೀರಲ್ಲ ಅಂತ ಕೇಳ್ಬೋದು.
ಹ್ಮ್.
ನನಗೆ ಆಯಾಸ ಆಗಿದೆ, ಯಾಕೆ ಕೇಳಿದ್ರೆ ಬರೀ ಅಂಥವ್ರ ಸಂಖ್ಯೆನೇ ಹೆಚ್ಚಿದೆ. ಆದ್ರಿಂದ ಅಂಥವ್ರು ಆ ಥರ ವ್ಯತಿರಿಕ್ತವಾಗಿ ವಿಪರೀತವಾಗಿ ನಡ್ಕೊಂಡು ಪ್ರಿಜುಡಿಷಿಯಲ್ ಆಗಿರೋದು ನೋಡಿದರೆ
ಹ್ಮ್.
ನಾನು ಮಾಡಿದ್ರಲ್ಲಿ ಯಾವ ತಪ್ಪು ಇಲ್ಲ. ನಾನು ತಡ ಮಾಡ್ದೇನೆ ಆತನ ಚರಿತ್ರೆಯನ್ನ ಕರ್ನಾಟಕ ಚೀಫ್ ಜಸ್ಟಿಸ್ಗೆ, ಹೈಕೋರ್ಟಿನ ಚೀಫ್ ಜಸ್ಟಿಸ್ಗೆ ಮತ್ತು ಗೃಹ ಸಚಿವಾಲಯಕ್ಕೆ ಬರೆದು ತಿಳಿಸಿದೆ.
ಹ್ಮ್. ಹ್ಮ್.
ಬರೆದು ತಿಳಿಸಿದ ನಂತರ ಅವ್ರಿಗೆ ಕೊಡಬೇಕಾದಂಥ ಆ ಶ್ರೇಷ್ಠ ಪ್ರಶಸ್ತಿ ಏನಿದೆ ಅದನ್ನು ಅರಳಿ ನಾಗರಾಜ್ ಅನ್ನುವಂಥ ಹೈಕೋರ್ಟ್ ನ್ಯಾಯಮೂರ್ತಿಗೆ ಆ ಪ್ರಶಸ್ತಿ ಕೊಟ್ಟರು ಅಂತ ನಂತರ ತಿಳ್ಕೊಂಡೆ.
ಹ್ಮ್. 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 ಹ್ಮ್.
ಇವ್ರಿಗೆ ಕೊಡಬೇಕಾಗಿದ್ದ ಪ್ರಪೋಸಲ್ ಅದು ಬದಿಗೆ ಹೋಯ್ತು.
ಹ್ಮ್.
ಇವರು ಡಿಸ್ಮಿಸಲ್ ಒಂದು ಆಗಲಿಲ್ಲ ಅಷ್ಟೇ,
ಹ್ಮ್.
ಉಳ್ಕೊಂಡ್ರು.
ಹ್ಮ್.
ನಾನು ಹೇಳ್ತೇನೆ, ಇಂಥದನ್ನೆಲ್ಲ ನಾನು ಮಾಡಿದ್ನಲ್ಲ, ಮಾಡಿದ್ರ ಬಗ್ಗೆ ನಂಗೆ ಸ್ವಲ್ಪನೂ ಬೇಸರ ಇಲ್ಲ.
ಹ್ಮ್. ಹ್ಮ್.
ಯಾಕೆ ಕೇಳಿದರೆ
ಹ್ಮ್.
ಈ ಸಾರ್ವಜನಿಕರು ಏನಿದಾರಲ್ಲ ಅವರು ನ್ಯಾಯಾಧೀಶರನ್ನ ದೇವರ ನಂತರದ ಸ್ಥಾನದಲ್ಲಿಟ್ಟು ನೋಡ್ತಾರೆ. ಅಷ್ಟು ಪವಿತ್ರವಾದ ಹುದ್ದೆ ಅದು. ನಾನು ಅಷ್ಟೇ ಪವಿತ್ರವಾದ ಹುದ್ದೆ, ಅಷ್ಟೇ ಹಾಗೆ ಇರ್ತಾರೆ ಅಂತ ತಿಳ್ಕೊಂಡು ಬಂದವನು. ಬಂದಾಗ ಗೊತ್ತಾಗಿದ್ದೆ ಇಲ್ಲಿ ಒಳಗಡೆ ಇರೋದೆಲ್ಲ ಎಂಥದ್ದು ಅಂತ.
ಹ್ಮ್.
ಆಯ್ತಾ? ಆದ್ರಿಂದ ಅಂಥವ್ರು ಆ ಥರ ವ್ಯತಿರಿಕ್ತವಾಗಿ ವಿಪರೀತವಾಗಿ ನಡ್ಕೊಂಡು ಪ್ರಿಜುಡಿಷಿಯಲ್ ಆಗಿರೋದು ನೋಡಿದರೆ
ಹ್ಮ್.
ನಾನು ಮಾಡಿದ್ರಲ್ಲಿ ಯಾವ ತಪ್ಪು ಇಲ್ಲ. ನಾನು ಒಂಥರ ಸಾಮಾಜಿಕ ನ್ಯಾಯನೇ ಕೊಟ್ಟಿದ್ದೇನೆ. ಆದರೆ ವಕೀಲರುಗಳು ಆ ಕೆಲಸ ಎಲ್ಲ ಮಾಡಲ್ಲ, ನಾನು ಮಾಡಿದ್ದೇನೆ. ಅದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ.
ಹೌದು, ಜಡ್ಜ್ಗಳ ವಿರುದ್ಧವಾಗಿ ಹೋಗ್ಬೇಕಂತ ಹೇಳಿದ್ರೆ ಅವ್ರಿಗೆ ಎಂಟೆದೆ ಬೇಕು, ಪ್ರೊಫೆಷನ್ ಹಾಳಾಗ್ಬೋದು ಮುಂದೆ ಅಂತ ಭಯ ಪಡ್ತಾರೆ, ಅಡ್ವರ್ಸ್ ಜಡ್ಜ್ಮೆಂಟ್ಗಳು ಬರ್ಬೋದು ಅಂತ ಹೇಳ್ತಿರ್ತಾರೆ, ಅಥವಾ ನಂತರ ಬಂದ ಜಡ್ಜಿಗಳು ನಿಮ್ಮ ಮೇಲೆ ದ್ವೇಷ ಕಾಣ್ಬೋದು ಅಂತ.
ನನಗೆ ಯಾವ ಭಯನೂ
ಆದ್ರೆ ನಿಮ್ಗೆ ಅದರೆಲ್ಲ ಏನು ಅನಿಸಿಲ್ಲ ಸರ್ ನಿಮಗೆ?
ನಾನು ಯಾವ ಕಾರಣದಲ್ಲೂ ಅದನ್ನು ತಲೆಯಲ್ಲೇ ಇಟ್ಕೊಂಡವನಲ್ಲ.
ಹ್ಮ್.
ನಾನು ವಕಾಲತ್ತಿಗೆ ಬಂದು ಇನ್ನೂ ಒಂದು ವರ್ಷ ಆಗ್ತಿದ್ದಂಗೆ ಒಬ್ಬರು ಜಡ್ಜ್ ಬಂದರು.
ಹ್ಮ್. ಹ್ಮ್.
ಅವ್ರ ಹೆಸರು ಹೇಳಲ್ಲ, ಅದು ಸ್ವಲ್ಪ ಸರಿಯಾಗ್ಲಾರ್ದು.
ಹ್ಮ್. ಹ್ಮ್.
ಆ ವ್ಯಕ್ತಿ ಏನಂದ್ರೆ ಕೋರ್ಟ್ ಹಾಲಲ್ಲಿ ಸೀಟಲ್ಲಿ ಕೂತ್ಕೊಂಡು ಮಿತಿ ಮೀರಿ ಮಾತಾಡ್ತಿದ್ರು, ಬೇರೆ ಬೇರೆ ಮಾತುಗಳನ್ನು.
ಹ್ಮ್. ಹ್ಮ್. ಹ್ಮ್.
ನನಗೂ ಅವರಿಗೂ ಯಾವುದೋ ಕಾರಣಕ್ಕೆ ಸ್ವಲ್ಪ ವಿವಾದ ಹುಟ್ಟಿತು.
ಹ್ಮ್.
ನಾನು ಬಂದಿನ್ನೂ ಒಂದೇ ವರ್ಷ ಆಗಿದೆ.
ಹ್ಮ್.
ಅವಾಗ ನಾನು ಅವ್ರ ವಿರುದ್ಧ ಚೀಫ್ ಜಸ್ಟಿಸಿಗೆ ಪತ್ರ ಬರೆದೆ.
ಹ್ಮ್.
ಈ ಮನುಷ್ಯ ನಾಲಾಯಕ್ ಜಡ್ಜ್, ಇವರನ್ನ ಸರ್ವಿಸಿಂದ ತೆಗೆದುಹಾಕ್ರಿ ಅಂತ ನೇರವಾಗಿ.
ಹ್ಮ್. ಹ್ಮ್. ಹ್ಮ್.
ಆವಾಗ ಬರೆದ ಮೇಲೆ ಶಿವಮೊಗ್ಗದ ಸೆಷನ್ ಜಡ್ಜಿಗೂ ಒಂದು ಕಾಪಿ ಹಾಕಿದ್ದೆ. ಅಲ್ಲಿಂದ ಎರಡೇ ದಿನಕ್ಕೆ ಶಿವಮೊಗ್ಗದಿಂದ ಒಂದು ಲೆಟರ್ ಬಂತು ಸಾಗರ ಜಡ್ಜಿಗೆ, ನಿಮ್ಮ ಮೇಲೆ ಒಬ್ಬ ಅಡ್ವೊಕೇಟ್ ಮಂಜುನಾಥ್ ಕಂಪ್ಲೇಂಟ್ ಮಾಡಿದ್ದಾರೆ, ನಿಮ್ಮ ಎಕ್ಸ್ಪ್ಲನೇಷನ್ ಕೇಳಿದೀವಿ ಅಂತ.
ಹ್ಮ್. ಹ್ಮ್. ಹ್ಮ್.
ಅವ್ರು ಏನು ಎಕ್ಸ್ಪ್ಲನೇಷನ್ ಕೊಟ್ಟರೋ ಗೊತ್ತಿಲ್ಲ, ಆದರೆ ಚೇಂಬರಲ್ಲಿ ಕೂತ್ಕೊಂಡು ಗೋಳಾಡಿ ಹತ್ತಿದ್ದು ಗೊತ್ತಾಯ್ತು.
ಹ್ಮ್.
ಎಸ್ ಎನ್ ಎಂ ಮೊನ್ನೆ ಮೊನ್ನೆ ಬಂದಿದ್ದ ಹುಡುಗ ನನಗೆ ಈ ಥರ ಬರೆದ್ಬಿಟ್ರು, ನನಗೆ ಪ್ರಮೋಷನ್ ಪೆಂಡಿಂಗ್ ಇದೆ, ಪ್ರಮೋಷನ್ಗೆ ಪೆಟ್ಟಾಗೋ ಚಾನ್ಸಸ್ ಇದೆ ಅಂತ.
ಹ್ಮ್. ಹ್ಮ್. ಹ್ಮ್.
ಆವಾಗ ನನ್ನನ್ನು ಎಲ್ಲರೂ ಸೀನಿಯರ್ ಲಾಯರ್ಗಳು ಬಂದು ಹೇಳಿದಾಗ
ಹ್ಮ್.
ನಾನು ನಾನು ಭೇಟಿಯಾಗಲಿ ಅಂತ ನಮ್ಮ ಆಗಿನ ಅಧ್ಯಕ್ಷರು ಹೇಳಿದ್ ನಂಗೆ, ಅವರನ್ನು ಭೇಟಿಯಾಗಿ ಅಂತ.
ಹ್ಮ್. ಹ್ಮ್.
ಅವ್ರನ್ನ ಹೋಗಿ ಭೇಟಿಯಾಗಿ ಆದೆ.
ಹ್ಮ್.
ನಮಸ್ಕಾರ ಸರ್ ಅಂದೆ. ನಮಸ್ಕಾರ ಅಂದರು. ಆಮೇಲೆ ಹಾಗೆ ಅವರೊಂದು ಕತೆ ಹೇಳಿದರು, ಮಂಜುನಾಥ್ ನೀವು ಮಾಡಿದ ಕೆಲಸ ಏನಾಯ್ತಂದ್ರೆ, ಒಬ್ಬ ಸಫಾರಿ ಹಾಕ್ಕೊಂಡಿರುವಂಥ ವ್ಯಕ್ತಿ ಮಳೆಗಾಲದಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ.
ಹ್ಮ್.
ಅವಾಗ ಒಬ್ಬ ಪಡ್ಡೆ ಹುಡುಗ
ಹ್ಮ್.
ಸೈಕಲಲ್ಲಿ ಜೋರಾಗಿ ಬಂದು ಕೆಸರು ಹಾರಿಸ್ಕೊಂಡು ಹೋಗ್ಬಿಡ್ತಾನೆ ಸಫಾರಿ ಮೇಲೆ.
ಹ್ಮ್.
ಅವರದ್ದು ವೈಟ್ ಸಫಾರಿ.
ಹ್ಮ್.
ಆವಾಗ ಆ ಮನುಷ್ಯ ಸಿಟ್ಟು ತಡಿಲಿಕ್ಕಾಗದೆ,
ಹ್ಮ್.
ಏ ಸೂಳೆ ಮಗನೇ ಅಂತ ಅವನಿಗೆ.
ಹ್ಮ್.
ಆ ಹುಡುಗ ಸುಮ್ಮನೆ ಅವನ್ನ ಹಿಡ್ಕೊಂಡು, ಆ ಹುಡುಗನ ಹಿಡ್ಕೊಂಡು ಸರಿ ಗುದ್ದು ಬಿಡ್ತಾನೆ ಈ ಸಫಾರಿ ಮನುಷ್ಯ.
ಹ್ಮ್. ಹ್ಮ್.
ಆ ಆ ಹುಡುಗ ಗುದ್ದು ತಿಂದು ಸೈಕಲಲ್ಲಿ ಸುಮ್ಮನೆ ಹೋಗ್ತಾನೆ ದೂರ.
ಹ್ಮ್.
ದೂರ ಹೋಗಿ ನಿಂತ್ಕೊಂಡು ಕೂಗ್ತಾನೆ, ನೀನ್ ಸೂಳೆ ಮಗ, ನಿಮ್ಮ ಅಪ್ಪ ಸೂಳೆ ಮಗ, ಅವನಪ್ಪನ ಸೂಳೆ ಮಗ, ಅವನಪ್ಪನ ಸೂಳೆ ಮಗ, ನಿಮ್ಮ ಅಪ್ಪನ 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 ಎಲ್ಲರೂ ಸೂಳೆ ಮಕ್ಕಳು ಅಂದ್ಬಿಡ್ತಾನೆ.
ಹ್ಮ್. ಹ್ಮ್.
ಹೀಗಾಯ್ತು ನನ್ನ ಕತೆ ಅಂತ ಹೇಳಿದ್ರು ಜಡ್ಜಿ.
ಹ್ಮ್.
ಯಾಕೆ ಸರ್ ಕೇಳಿದೆ.
ಹ್ಮ್.
ನೋಡಿ ನೀವು ಈಗ ಬರೆದ್ರಿ, ಈಗ ನನಗೆ ಈ ತರ ಆಗಿದೆ ಅಂದ್ರು.
ಹ್ಮ್. ಹ್ಮ್.
ಅವ್ರ ಬಾಯಿ ಹರಕೆ ಯಾವ ತರ ಇತ್ತು ಗೊತ್ತಿಲ್ಲ, ಅವರಿಗೆ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಆಯ್ತು ಆರು ತಿಂಗಳ ಕಾಲ ನನ್ನದು ಒಂದು ಅರ್ಜಿಯಿಂದ.
ಹ್ಮ್. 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 ಹ್ಮ್.
ನನ್ನ ಅರ್ಜಿ ಅಷ್ಟು ಪ್ರಖರವಾಗಿತ್ತು.
ಹ್ಮ್.
ಅವಾಗ ಬಾರ್ ಕೌನ್ಸಿಲ್ ಮೆಂಬರ್ ನಾಗರಾಜ್ ಅಂತ ಶಿವಮೊಗ್ಗ ವಕೀಲರು, ವೆಂಕಟರಾಮ ಶಾಸ್ತ್ರಿಗಳ ಜೂನಿಯರ್ ಅಲ್ಲ, ಎಸ್ ನರಸಿಂಹಮೂರ್ತಿಗಳ ಜೂನಿಯರ್ ಅವರು.
ಹ್ಮ್. ಹ್ಮ್. ಹ್ಮ್.
ಅವ್ರೇನ್ ಮಾಡಿದ್ರು, ಅವ್ರಿಗೆ ಒಂದು ಕಾಪಿ ಕಳಿಸಿದ್ದೆ, ಕರೆಸಿದ್ರು ನನ್ನ, ಹೋದೆ.
ಹ್ಮ್.
ಹೋದವಾಗ ಎಸ್ ಎನ್ ಎಂ ನಿಮ್ಗೆ ಯಾರು ಹೇಳಿದ್ರು ಈ ತರ ಬರೀಲಿಕ್ಕೆ ಅಂತ ಕೇಳಿದ್ರು.
ಹ್ಮ್. ಹ್ಮ್.
ಯಾರು ಯಾಕೆ ಹೇಳ್ಬೇಕು ಸರ್, ನನಗೆ ಸ್ವಂತ ಅನ್ಸಿದ್ ಬರ್ದೆ ಅಂದೆ.
ಹ್ಮ್.
ನೀವು ಬರ್ದಿರೋದು ಸಾಮಾನ್ಯ ಕೆಲಸ ಆಗ್ಲಿಲ್ಲ,
ಹ್ಮ್.
ಇದು ಎಲ್ಲಾದ್ರೂ ಹೈ ಪಿಚ್ಚಿಗೆ ಹೋದ್ರೆ ನೀವು ಉಳಿಯೋದು ಕಷ್ಟ ಆಗ್ಬಿಡ್ಬೋದು ಮಂಜುನಾಥ್ ಅಂದ್ರು.
ಹ್ಮ್.
ನಿಜವಾಗಿ ಹೇಳಿದ್ದವ್ರು ಹಾಗೇನೆ.
ಹ್ಮ್.
ಅದಕ್ಕೊಂದು ಎಕ್ಸಾಂಪಲ್ ಹೇಳಿದ್ರು. ಶಿವಮೊಗ್ಗದ ಸೀನಿಯರ್ ವಕೀಲರುಗಳಲ್ಲಿ ಒಬ್ರು ಕಲ್ಲಯ್ಯ ಅಂತ ಒಬ್ರು ವಕೀಲರು, ಬಹಳ ಫೇಮಸ್ ವಕೀಲರು ಆ ಕಾಲದಲ್ಲಿ.
ಹ್ಮ್.
ತರ್ಲೆ ಕಲ್ಲಯ್ಯ ಅಂತನೂ ಅಡ್ಡ ಹೆಸರು ಅವರಿಗೆ.
ಹ್ಮ್.
ಮತ್ತೆ ವೆಂಕಟರಾಮ ಶಾಸ್ತ್ರಿ ಕಡೆಗೆ ನರಸಿಂಹಮೂರ್ತಿಗಳು, ಅವರೆಲ್ಲರೂ ಹೆಸರಿರುವಂಥವ್ರೆ.
ಹ್ಮ್. ಹ್ಮ್.
ಈ ಕಲ್ಲಯ್ಯ ಹೊನ್ನಯ್ಯ ಅಂತ ಒಬ್ರು ಸೆಷನ್ ಜಡ್ಜ್ ಇದ್ರಂತೆ ಆ ಕಾಲದಲ್ಲಿ ಶಿವಮೊಗ್ಗದಲ್ಲಿ.
ಹ್ಮ್. ಹ್ಮ್.
ಅವರೊಟ್ಟಿಗೆ ಏನೋ ಒಂದು ಸ್ವಲ್ಪ ವ್ಯತ್ಯಾಸವಾಗಿ ನಡ್ಕೊಂಡಾಗ ಅವ್ರು ಇವ್ರ ವಿರುದ್ಧ ಕಂಟೆಂಪ್ಟ್ ಪ್ರೊಸೀಡಿಂಗ್ಸ್ ತೆಗೆದುಬಿಡ್ತಾರೆ.
ಹ್ಮ್. ಹ್ಮ್.
ಹೈಕೋರ್ಟಿಗೆ ಹಾಕ್ತಾರೆ.
ಹ್ಮ್.
ಕಂಟೆಂಪ್ಟ್ ನಡೆಯೋದೇ ಹೈಕೋರ್ಟಲ್ಲಿ, ಸೆಷನ್ಸ್ ಅಲ್ಲಿ ಲೋಯರ್ ಕೋರ್ಟ್ಗಳಲ್ಲಿ ನಡೆಯಲ್ಲ.
ಹ್ಮ್. ಹ್ಮ್.
ಆವಾಗ ಹೈಕೋರ್ಟಲ್ಲಿ ಕಾಲ್ ಮಾಡ್ತಾರೆ ಇವರಿಗೆ.
ಹ್ಮ್.
ಕಲ್ಲಯ್ಯನ ಜೊತೆಯಾಗಿ ವೆಂಕಟರಾಮ ಶಾಸ್ತ್ರಿಗಳು, ನರಸಿಂಹಮೂರ್ತಿಗಳು ಹೋಗ್ತಾರೆ.
ಹ್ಮ್.
ಹೋದವಾಗ ಆ ಜಡ್ಜು ಏನ್ ಮಾಡ್ತಾರೆ, ಅವ್ರು ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಕಂಟೆಂಪ್ಟ್ ಆಗಿದೆ.
ಹ್ಮ್.
ಈಗ ಅಲ್ಲಿ ಒಬ್ಬ ಲಾಯರ್ ನೇಮಕ ಮಾಡ್ಕೋತಾರೆ ಕಲ್ಲಯ್ಯ, ಹೈಕೋರ್ಟ್ ಲಾಯರ್ನ. ಅವ್ರೆಲ್ಲ ವಿಷಯ ಗೊತ್ತಾಗಿದ್ರಿಂದ ಲಾಯರ್ ನೇಮಕ ಮಾಡ್ಕೊಳ್ಳಲ್ಲ, ನೇಮಕ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಕರ್ನಾಟಕದಲ್ಲಿ ಯಾರು ಸಿಗಲ್ಲ ಅವ್ರಿಗೆ ಬೆಂಗಳೂರಿನಲ್ಲಿ.
ಹ್ಮ್.
ಯಾಕಂದ್ರೆ ಅವರಿಗೆ ಆ ಜಡ್ಜ್ ನೋಬಲ್ ಜಡ್ಜ್ ಅಂತ ಗೊತ್ತಾಗಿರತ್ತೆ, ಆ ಕಾಲ ಅಂತದ್ದು.
ಹ್ಮ್. ಹ್ಮ್.
ಅವಾಗ ತಮಿಳ್ನಾಡಿನಿಂದ ಒಬ್ಬ ಲಾಯರ್ನ ಕರ್ಕೊಂಡ್ ಬರ್ತಾರೆ ಕಲ್ಲಯ್ಯ ಫ್ಲೈಟ್ ಅಲ್ಲಿ ಆ ಕಾಲದಲ್ಲಿ.
ಹ್ಮ್. ಹ್ಮ್. ಹ್ಮ್.
ಅವರು ಬೆಳಗ್ಗೆ ಬಂದು ವಕಾಲತ್ ಹಾಕಿ ವಿಷಯ ಎಲ್ಲ ಗೊತ್ತಾದ ನಂತರ ರಿಟೈರ್ಮೆಂಟ್ ಮಧ್ಯಾಹ್ನ ಹಾಕಿ ಎದ್ಕೊಂಡು ತಮಿಳ್ನಾಡಿಗೆ ವಾಪಸ್ ಹೋಗ್ಬಿಡ್ತಾರೆ.
ಹ್ಮ್. ಹ್ಮ್.
ಅವಾಗ ಕಲ್ಲಯ್ಯನಿಗೆ ಯಾವುದೇ ದಾರಿ ಉಳಿಯಲ್ಲ. ಎರಡೂ ಕೈ ಜೋಡಿಸ್ಕೊಂಡು ತನ್ನದು ತಪ್ಪಾಯಿತು ಅಂತ ಹೇಳ್ತಾರೆ. ಅವಾಗ ನಮ್ಮಲ್ಲಿ ರಿಪ್ರಮ್ಯಾಂಡ್ ಮಾಡೋದು ಅಂತ ಹೇಳ್ತಾರೆ.
ಹ್ಮ್.
ಅದೇನಂದ್ರೆ ವಕೀಲರುಗಳಿಗೆ ಅವರು ವ್ಯಾಪ್ತಿ ದಾಟಿ ನಡ್ಕೊಂಡಿರೋ ಕಾರಣಕ್ಕಾಗಿ ಒಂದು ಎಚ್ಚರಿಕೆ ಗಂಟೆ ಅದು.
ಹ್ಮ್. ಹ್ಮ್.
ಇನ್ನೊಂದ್ಸಲ ಹೀಗಾದ್ರೆ ಸನ್ನದ್ ತೆಗಿತೀವಿ ಅನ್ನೋದನ್ನ ವಾರ್ನಿಂಗ್ ಕೊಟ್ಟು ಅವ್ರನ್ನ ಕ್ಷಮಿಸಿ ಬಿಡುಗಡೆ ಮಾಡ್ತದೆ ಹೈಕೋರ್ಟ್.
ಹ್ಮ್. ಹ್ಮ್.
ಆ ಪ್ರಕರಣದಲ್ಲಿ ಏನು ಕಂಪ್ಲೇಂಟ್ ಬರೆದಿದ್ರಲ್ಲ, ಕಂಪ್ಲೇಂಟ್ ಆಗುವಂತ ಪ್ರಕರಣ ಆಗಿತ್ತಲ್ಲ, ಅದರಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಅದು ನನಗೆ ನಾನು ಓದಿದ್ದೇನೆ. ನರಸಿಂಹಮೂರ್ತಿಗಳು ಜೂನಿಯರ್ ಆಗಿದ್ರಿಂದ ನಾಗರಾಜ್ ವಕೀಲರು ಹೇಳಿದ್ ನಂಗೆ, ಅವ್ರು ಇವತ್ತು ಜೀವಂತಿಲ್ಲ, ಅವ್ರು ಹೇಳ್ತಾರೆ ಅದಕ್ಕಿಂತ ಹತ್ತು ಪಟ್ಟು ಸೀರಿಯಸ್ನೆಸ್ ನಿಮ್ಮ ಪತ್ರದಲ್ಲಿದೆ,
ಹ್ಮ್.
ನಿಮ್ಮನ್ನು ಹೀಗೆ ಬಿಟ್ಟಿರೋದೇ ದೊಡ್ಡ ವಿಷಯ
ಹ್ಮ್.
ಅಂತ ಹೇಳಿದ್ರು.
ಹ್ಮ್.
ನನಗೇನು ಭಯ ಆಗಿಲ್ಲ, ನಾನು ಮಾಡಿ ಸರಿ ಇದೆ ಅಂತಾನೆ ಇತ್ತು ನನ್ನ ಪ್ರಕಾರ.
ಹ್ಮ್.
ಕಡೆಗೆ ಅವ್ರಿಗೆ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಆಗುತ್ತೆ, ಆರು ತಿಂಗಳು ಹೊರಗಡೆ ಇರ್ತಾರೆ, ಆಮೇಲೆ ಅವರು ವಾಪಸ್ ಬರ್ತಾರೆ ನಂತರ. ಆಮೇಲೆ ಬಂದು ಸಾಗರದಲ್ಲಿ ಸೆಂಡ್ ಆಫ್ ತಗೊಂಡು ಹೋಗಿದ್ದಾರೆ.
ಹ್ಮ್.
ಅವರು ಅದೃಷ್ಟಕ್ಕೋ ನನ್ನ ದುರದೃಷ್ಟಕ್ಕೋ ಗೊತ್ತಿಲ್ಲ, ಒಟ್ಟು ಸೆಂಡ್ ಆಫ್ ತಗೊಳ್ಬೇಕು ಅಂತ ಅವ್ರು ಆರು ತಿಂಗಳ ನಂತರ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಆಗಿ ಅಲ್ಲಿ ಜಾಬ್ ಮುಗಿಸ್ಕೊಂಡು ಸಾಗರಕ್ಕೆ ಬರ್ತಾ ಇರುವಾಗ ಅವ್ರ ಎದುರುಗಡೆ ನಾನೇ ಹೋಗ್ಬಿಟ್ಟಿದ್ದೇನೆ.
ಹ್ಮ್.
ನಾನು ನಡ್ಕೊಂಡು ಹೋಗ್ತಾ ಇದ್ದೇನೆ, ಅವರು ನಡ್ಕೊಂಡು ಬರ್ತಾ ಇದ್ದಾರೆ ಕೋರ್ಟ್ ಕಡೆಗೆ.
ಹ್ಮ್.
ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಿ? ಚೆನ್ನಾಗಿದ್ದೀನಿ ಸರ್.
ಹ್ಮ್.
ನೀವು ಚೆನ್ನಾಗಿರ್ತೀರಿ ಬಿಡಿ ಅಂದ್ರು.
ಕಡೆಗೆ ಅವ್ರಿಗೆ ಸೆಂಡ್ ಆಫ್ ಕೊಟ್ವಿ ನಾವು. ಇದು ನನ್ನ ಮೊದಲನೇ ಬ್ಯಾಟಲ್ ಎಗನೆಸ್ಟ್ the judges. ಆಯ್ತಾ? ಅಷ್ಟ್ರ ಮೇಲೆ ಬೇಕಾದಷ್ಟು ಜನರ ಮೇಲೆ ಮಾಡಿದೆ, ಎಲ್ಲದರಲ್ಲೂ ನಾನು ಯಶಸ್ಸು ಪಡೆದಿದ್ದೇನೆ. ಆಯ್ತಾ? ಆದ್ರೆ ನನಗೆ ವಿಷಾದದಿಂದ ಹೇಳಬೇಕಾಗಿದ್ದು ಒಂದು ಸಂಗತಿ ಅಂದ್ರೆ, ಹಾಗಾದ್ರೆ ಇವತ್ತೆಲ್ಲರೂ ಸರಿಯಾಗ್ಬಿಟ್ಟಿದಾರ, ನೀವು ಸುಮ್ಮನೆ ಇದ್ದೀರಲ್ಲ ಅಂತ ಕೇಳ್ಬೋದು. ನನಗೆ ಆಯಾಸ ಆಗಿದೆ. ಯಾಕೆ ಕೇಳಿದ್ರೆ ಬರೀ ಅಂಥವ್ರ ಸಂಖ್ಯೆನೇ ಹೆಚ್ಚಿದೆ. ಅದಕ್ಕಾಗಿ ನಾನು ಯಾವ ಸುದ್ದಿಗೂ ಹೋಗ್ತಾ ಇಲ್ಲ.
ಹ್ಮ್.